Hello guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತಿನ ವ್ಲಾಗ್ ಇದು ಸ್ಪೆಷಲ್ ಗೈಸ್. ನಿಜ ಎನಿಸ್ಲೇ ಇಲ್ಲ ಇತ್ತು. ನಾನು ಆಲ್ರೆಡಿ ನನ್ನ ವ್ಲಾಗ್ ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿದ್ದೇನೆ. ನನಗೆ ನಿಜ ಒಂದು ಪರ್ಸೆಂಟ್ ಕೂಡ ಇದರ ಬಗ್ಗೆ ನಾನು ಥಿಂಕ್ ಮಾಡಲಿಲ್ಲ. ಅದಕ್ಕೋಸ್ಕರ ನಾನು ಅದರಲ್ಲಿ ಆ ಥರ ಮಾತಾಡಿದ್ದೆ. ಬಟ್ ನಿಜವಾಗ್ಲೂ ಈ ವ್ಲಾಗ್ ಮಾಡಬೇಕಾ ಬೇಡವಾ ಅಂತ ಆಗುತ್ತೆ. ಬಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಒಂದು ವೇಸ್ಟ್ ಆಗುತ್ತೆ ಗಾಯ್ಸ್. ಈ ವ್ಲಾಗ್ ಮಾಡು, ಸಿಕ್ಕಿದವನ್ನು ಉಪಯೋಗಿಸ್ಕೊಳ್ತೇನೆ ಅಂತ ಹೇಳಿ ಸೊ ಮಾಡಲೇಬೇಕು. ಇದು ವಾಷಿಂಗ್ ಮಿಷಿನ್ ಸೌಂಡು ಅದು ಕೇಳ್ತಾ ಇದ್ರೆ ನಿಮಗೆ ಇಗ್ನೋರ್ ಮಾಡಿ, ಓಕೆ? ನಾನು ಮಾತಾಡೋದು ಮಾತ್ರ ನೀವು ಕೇಳಿ. ಹಾಗೆ ಗೈಸ್, ವಿಷಯ ಏನಂತ ಹೇಳಿದ್ರೆ, ನನ್ನ ಬರ್ತ್ಡೇಗೆ ಗೈಸ್ ಮಾಷಾ ಅಲ್ಲ, ನಾನು ನಿಜ ಒಂದು ಪರ್ಸೆಂಟ್ ಎನಿಸ್ತಿಲ್ಲ ನನ್ನ ಗಂಡ ಈ ಥರ ಮಾಡ್ತಾರಂತ ಹೇಳಿ. ನಿಜ ಗೈಸ್, ನನಗೆ ತುಂಬಾನೇ ಖುಷಿ ಆಯಿತು ಒಂದು ಬದಿಯಲ್ಲಿ. ಮತ್ತೊಂದು, ನಾನು ಎನಿಸ್ಲೆ ಒಂದು ಪರ್ಸೆಂಟ್ ಕೂಡ ನನಗೆ ಅವರು ಗೊತ್ತು ಕೂಡ ಮಾಡಲಿಲ್ಲ ಆಯಿತು. ನಾನು ಅವರು ಲಾಸ್ಟ್ ಟೈಮ್ ಕೂಡ ಹಾಗೇನೆ ಮಾಡಿ ನನಗೆ ಎಂಥದ್ದು ಕೊಡಲಿಲ್ಲ. ಲಾಸ್ಟ್ ಟೈಮ್ ಒಂದು ಫೋಟೋದು, ಮತ್ತೆಂತ ಕೊಡಲಿಲ್ಲ. ಅದು ಸ್ವಲ್ಪ ನನಗೆ ಡೌಟ್ ಬಂದಿತ್ತು. ಅವರು ಮೊಬೈಲೆಲ್ಲ ಈ ಥರ ಎಲ್ಲ ಮಾಡುವಾಗ, ಅಂದರೆ ಮಾತಾಡುವಾಗ ಗೊತ್ತಾಯಿತು ಸ್ವಲ್ಪ ಜಸ್ಟ್. ಅದು ಒಂದು ಪ್ಲಾ ಇತ್ತು, ಏನಾದರೂ ಕೊಡ್ತಾರೆ ಅಂತ ಹೇಳಿ. ಆದರೆ ನನಗೆ ಪ್ರೇಮ ಅಂತ ಗೊತ್ತಿರಲಿಲ್ಲ. ಬಟ್ ಏನಾದರೂ ಒಂದು ಸಪ್ surprise ಕೊಡ್ಬೋದು ಅಂತ ನನ್ನ ತಲೆಯಲ್ಲಿ ಇತ್ತು. ಬಟ್ ಈ ಸಲದ್ದು ಉಂಟಲ್ಲ, ನಿಜವಾಗ್ಲೂ ನನಗೆ ಒಂದು ಪರ್ಸೆಂಟ್ ಕೂಡ ಗೊತ್ತಿರಲಿಲ್ಲ, ಪ್ರಾಮಿಸ್. ಅವ್ರು ನನಗೆ ಈ ಥರ ಮಾಡ್ತಾರೆ ಅಂತ ತಲೆಯಲ್ಲಿ ಒಂದು ಚೂರು ಐಡಿಯಾ ಇರಲಿಲ್ಲ. ನಾನು ಎನಿಸಿದ್ದೆ ಬರುವಾಗ ಒಂದು ಏನಾದರೂ ಚಾಕ್ಲೇಟ್ ಒಂದು ತರ್ಬೋದು ಅಂತ ಎನಿಸಿದ್ದೆ. ಆದರೆ ಅವರು ಈ ಥರ ಮಾಡ್ತಾರೆ ಅಂತ ಗೊತ್ತೇ ಇರಲಿಲ್ಲ ಗೈಸ್. ಮಾಷಾಲ್ಲ, ತುಂಬಾ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಸೊ ಹಾಗೆ ಗೈಸ್, ನನ್ನ ಸಿಸ್ಟರ್ ಇನ್ ಲಾ ಕೂಡ ಹಾಗೇನೆ ನನಗೆ ಮೋಸ ಮಾಡಿದ್ದು ಗೈಸ್. ಹೇಳಲೇ ಇಲ್ಲ ಎಂಥದ್ದು ಕೂಡ, ಒಂದು ಸಣ್ಣ ಕ್ಲೂ ಕೂಡ ಕೊಡಲಿಲ್ಲ. ಅವಳು ಅವಳ ಹತ್ತಿರ ಅವರು ಸಲ್ಮಾನ್ ಅವರು ಹೋಗಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಲಿಕ್ಕೆಲ್ಲ ಹೇಳಿದ್ದು. ಆದರೂ ಕೂಡ ನನಗೆ ಒಂದು ಚೂರೇ ಚೂರು ಗೊತ್ತಾಗಲಿಲ್ಲ. ಹಾಗೆ ಹಾಗೆ ವಿಷಯ. ಈಗ ಎಂತೆಲ್ಲ ಮಾಡಿದ್ದಾರೆ ಸ್ವಲ್ಪ ನೋಡಿ ಬನ್ನಿ, ಮತ್ತೆ ಮಾತಾಡುವ.
ಹಾಂ, ಬಾಯಿಲ್ ಓಪನ್ ಓಪನ್ ಹಾಕಿಡಿ ಬಾಯಿಲ್ ಪೊಡಿ.
ಲೈಟ್
ನಿಕ್ ಲೈಟ್ ಇಂದಿವೇನ ಮಾಡ್ಬಾ ನೀ ಬಾಯಿಲ್ ಓಪನ್ ಹಾಕ್ ಬಾವಾ.
ನೀನು ಬೇಡ.
ಬೇಗ నాకు నేರ ಐತೆ, నాకు పోగుಂಡು ಪಡ ಬಾಡಿಗೆ. ಓಪನ್ ಹಾಕಿ ಬಾಯಿಲಿ ಅಯ್ಯ, ಬಾಯಿಲ್ ಓಪನ್ ಹಾಕಿಡಿ ಬಾಬಾ. ಓಡಿ. ಓಕೆ. ಲೈಟ್ ಇಲ್ಲ ಹೌದಾ?
ಗೈಸ್, ತುಂಬಾ ಖುಷಿ ಆಯಿತು ನನಗೆ ಇದು surprise, ತುಂಬಾ ಖುಷಿ ಆಯಿತು. ಮತ್ತು ನನ್ನ ಸಿಸ್ಟರ್ ಇನ್ ಲಾ ಮತ್ತು ನನ್ನ ಬ್ರದರ್ ಇನ್ ಲಾದು ಮಕ್ಕಳೆಲ್ಲ ಸೇರಿ ಇದು ಡೆಕೋರೇಷನ್ ಎಲ್ಲ ಮಾಡಿ ತುಂಬಾ ಖುಷಿ ಆಯಿತು. ಸಿಂಪಲ್ ಆಗಿ ತುಂಬಾ ಖುಷಿ ಆಯಿತು. ನನ್ನ ಹಸ್ಬೆಂಡ್ ಕೂಡ ನನಗೆ ತುಂಬಾ ಖುಷಿ ಆಯಿತು. ಈ ಥರ surprise ಮಾಡ್ತಾರೆ ನನಗೆ ಗೊತ್ತಿರಲಿಲ್ಲ. ಅಂದರೆ ಅವರಿಗೆ ಅವರು first time ಈ ಥರ ಎಲ್ಲ ಮಾಡೋದು, ಅವ್ರು ಮಾಡೋದಿಲ್ಲ ಈ ಥರ. ಬಟ್ ತುಂಬಾ ಖುಷಿ ಆಯಿತು. ಮತ್ತು ಅದು ಕಲ್ಬ್ ಅಂತ ಬರ್ತಾರೆ ನೋಡಿ, ಅದು ಕಲ್ಬ್ ಅಂತ ಒಂದು ಏನು ಫಿಲ್ಮ್ ಬಂದಿದೆ, ಸೊ ಮಲಯಾಳದಲ್ಲಿರಬೇಕು ಮೇ ಬಿ. ಸೊ ಅದೇ ಅದು ಕಲ್ಬಂತ ಫಿಲ್ಮ್ ಅಲ್ಲ, ಅದು ಫಿಲ್ಮಲ್ಲಿ ಕಲ್ಬು ಅಂತ ಕರೆಯುವುದಿರಬೇಕು. ಹುಡುಗಿ ಹುಡುಗಿ ಹುಡುಗನಿಗೆ ಕರೆಯೋದ, ಹುಡುಗ ಹುಡುಗಿ ಕರೆಯೋದ ಗೊತ್ತಿಲ್ಲ, ಏನೋ ಒಂದು ಇದೆ. ಸೊ ಇವಾಗ ನನಗೆ ನೆನಪಿಲ್ಲ. ಹಾಗೆ ಅವರು ಅದೇ ಬರ್ಕೊಂಡು ಬಂದು ಮತ್ತು ನನಗೆ ಕೂಡ ಕರಿತಾ ಇರ್ತಾರೆ ಆಗಾಗ ಆ ಥರ. ಹಾಗೆ ಗೈಸ್, ಹಾಗೆ ನನಗೆ ತುಂಬಾ ಒಂದು ನಗು ಕೂಡ ಬರ್ತಾಯಿತ್ತು, ಖುಷಿ ಕೂಡ ಆಗಿತ್ತು ಮಾಶಾಲ್ಲ. ಹಾಗೆ ಭಯ ಕೇಕ್ ಕಟ್ ಮಾಡಿ ನನ್ನ ಅತ್ತೆ, ಅಮ್ಮ, ಹಾಗೆ ಬಾಬಿ ಮತ್ತು ನಾದ್ನಿ, ಹಸ್ಬೆಂಡ್ ಮತ್ತು ಮಕ್ಕಳೆಲ್ಲ ಇದ್ದರು. ಸೊ ಅವರಿಗೆಲ್ಲ ಕೊಡ್ತಾ ಕೊಡ್ತಾ ತುಂಬಾ ಖುಷಿ ಆಯಿತು ನನಗೆ ನಿಜ. ಅಂದರೆ ಗೈಸ್, ನಾನು ಹೇಳಿ ನಾನು ಹೇಳಿದ್ದೆ ಲಾಸ್ಟ್ ಟೈಮು, ಎರಡು ದಿವಸ ಬ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಬರ್ತ್ಡೇ celebration ಮಾಡೋದೇ ಇಲ್ಲ. ಅದು ವಿಡಿಯೋ ಮಾಡುವಾಗಲೂ ಕೂಡ ಅವ್ರು ರೂಮಲ್ಲಿದ್ದರು. ಓಕೆ, ಅವ್ರಿಗೆ ಅದು ನಾನು ಹೇಳೋದು ಕೇಳಿತ್ತೋ ಕೇಳಿಲ್ಲೋ ಏನೂ ಗೊತ್ತಿಲ್ಲ ನನಗೆ. ಬಟ್ ನಿಜ ನನಗೇನೆ ಒಂದು ಶೇಪ್ ಔಟ್ ಆದಂಗೆ ಆಯಿತು ಈ ಥರ ಮಾಡಿ. ನಾನು ಅಲ್ಲಿ ಹೋಗಿ ಕೂಡ ಅವ್ರ ಹತ್ರದೇ ಹೇಳ್ತಾ ಇದ್ದೆ, ನಾನು ಬರ್ತ್ಡೇ celebration ಮಾಡಲ್ಲ ಅಂತ ಹೇಳಿದ್ದೆ, ಬಟ್ ಇದು ಏನಂತಲೇ ಗೊತ್ತಾಗಲಿಲ್ಲ ನನಗೆ, ಏನು ಹೇಳೋದಂತಲೇ ಗೊತ್ತಾಗಲಿಲ್ಲ ಅಂತೇಳಿ. ಬಟ್ ನಾನು ಸುಮ್ಮನೆ ಇದು ಇವಾಗ ವೀಡಿಯೋ ಹಾಕಲಿಲ್ಲ ಅಂತ ಹೇಳಿದ್ರೆ ಸುಮ್ಮನೆ ಕಂಟೆಂಟ್ ವೇಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಉಪಯೋಗಿಸ್ಕೊಳ್ತಿದ್ದೆ ಅಷ್ಟೇ. ಬಟ್ ತುಂಬಾ ಖುಷಿ ಆಯಿತು ನಿಜ ಗೈಸ್. ಅಂದರೆ ಮಿಡ್ಲಲ್ಲಿ ಒನ್ ಇಯರ್ ನಂದು ಬರ್ತ್ಡೇ ಮಾಡಲೇ ಇಲ್ಲ ಇತ್ತು ಆ ದಿವಸ. ಆವಾಗ ನಾನು ಡೆಲಿವರಿ ಆಗಿದ್ದೆ ಅಲ್ಲ, ಸೊ ಹಾಗೆ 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 ಇದು ಸಿಸ್ಟರ್ ಇನ್ ಲಾ ಗೈಸ್. ಅದೇ ತೋರುದಿಲ್ಲ, ನಾನೆಲ್ಲದು ಹೈಡ್ ಮಾಡಿದ್ದೇನೆ, ನಾನು ಯಾರದ್ದು ಫೇಸ್ ಕೂಡ ತೋರಿಸುವುದಿಲ್ಲ. ಯಾಕಂತ ಹೇಳಿದರೆ ನಾನು ಫ್ಯಾಮಿಲಿದು ಯಾರದ್ದು ವ್ಲಾಗಲ್ಲೆಲ್ಲ ಇನ್ವಾಲ್ವ್ ಮಾಡೋದಿಲ್ಲ. ಇನ್ಶಾಲ್ಲ ಯಾವಾಗಾದ್ರೂ ಒಂದ್ಸಲ ಮಾಡಿದರೂ ಮಾಡಿದೆ, ಅಂದರೆ ಫ್ಯಾಮಿಲಿದು ಯಾರನ್ನಲ್ಲ, ನನ್ನ ತಾಯಿ ಬರ್ತಾರೆ ವ್ಲಾಗಲ್ಲಿ, ಆವಾಗ ಯಾವುದಾದ್ರು ಕಾಣಿಸ್ಕೊಳ್ತಾರೆ ಹಾಗೆ. ಮತ್ತು ಬೇರೆ ಯಾರನ್ನು ಕೂಡ ಇದು ಮಾಡೋದು ಅಂದರೆ ಅವರಿಗೆ ಅವರಿಗೆ ಇಷ್ಟ ಇದ್ದು ನನ್ನ ವ್ಲಾಗಲ್ಲಿ ಬರೋದಾದರೆ ನಾನು ಯಾವಾಗಲೂ ಬೇಡ ಅಂತ ಹೇಳೋದಿಲ್ಲ.
How is it?
ಬಟ್ ನಾನಾಗಿ ಯಾರನ್ನು ವ್ಲಾಗಲ್ಲಿ ಇನ್ವಾಲ್ವ್ ಮಾಡೋದಿಲ್ಲ ಗೈಸ್, ಯಾಕೆ ಸುಮ್ಮನೆ ಅವರ ಅವರ ಇಷ್ಟ ಅಲ್ಲ ಮೇಯ್ನ್.
Nice. Guys, ಇದು ನೋಡಿ, ಸಿಸ್ಟರ್ ಇನ್ ಲಾ ಗಿಫ್ಟ್.
ಸೊ ಹಾಗೆ
ಚೀಲೆ ಬಿತ್ತು. ಲಿಪ್ಸ್ಟಿಕ್.
ಸೊ ಹಾಗೆ ಮಾತಾಡ್ತಾ ಮಾತಾಡ್ತಾ ಅದೊಂದು ಕ್ಲಿಪ್ ಮಿಡ್ಲಲ್ಲಿ ಬಂತು, ಹಾಗಾಗಿ ನೀವು ಅದನ್ನು ನೋಡಿ ಅಂತೇಳಿ ಇಲ್ಲಿ ಕಂಟಿನ್ಯೂ ಮಾಡ್ತಿದ್ದೇನೆ. ಇವಾಗ ನಾನು ಮೊಮೋಸ್ ಫ್ರೈ ಮಾಡಲಿಕ್ಕೆ ಸ್ವಲ್ಪ ಮೊಮೋಸ್ ಮತ್ತು ಫ್ರೆಂಚ್ ಫ್ರೈಸ್ ನನ್ನ ಬ್ರದರ್ ಇನ್ ಲಾ ತಂದು ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ತಿನ್ನುವ ಅಂತೇಳಿ, ಮಕ್ಕಳು ನನ್ನ ಮಗು ಮತ್ತು ತಮ್ಮ ಎಲ್ಲ ಇದ್ದಾರಲ್ಲ, ಸೊ ಅವರಿಗೆಲ್ಲ ಇಷ್ಟ. ಸೊ ಹಾಗೆ ಹಾಗೆ ಗೈಸ್, ಅದೇ ವಿಷಯ ಏನಂತ ಹೇಳಿದರೆ, ಅದೇ ನಾನು ಹೇಳ್ತಾ ಇದ್ದದ್ದು, ಫ್ಯಾಮಿಲಿ ಅವ್ರದ್ದೆಲ್ಲ ಇನ್ವಾಲ್ವ್ ಮಾಡೋದಿಲ್ಲ ನಾನು ನನ್ನ ವ್ಲಾಗಲ್ಲಿ. ಹಾಗೆ ಹಾಗೆ ನನ್ನ ಶಂಜನಿಗೆ ಗೈಸ್ ಜ್ವರ ಈ ವ್ಲಾಗ್ ಶೂಟ್ ಮಾಡೋ ದಿವಸ. ಹಾಗೆ ನಿದ್ದೆ ಮಾಡಿ ಬಂದು ತಲೆಗೆ ಹೀಗೆ ಹೀಗೆ ಮಾಡ್ತಾ ಇದ್ದಾಳೆ, ಕೆರಿತಾ ಇದ್ದಾಳೆ. ಹಾಗೆ ಸ್ವಲ್ಪ ಇದು ಮಾಡ್ತಿದ್ದ ಅಮ್ಮಿ ಅಮ್ಮಿ ಅಂತ ಹೇಳಿ. ಹುಷಾರಿಲ್ಲ ಗೈಸ್ ನನ್ನ ಮಗುವಿಗೆ, ಟೂ ಡೇಸ್ ಆಯಿತು ಜ್ವರ ಬಂದು. ಇವಾಗ ಮಾಶಾಲ್ಲ ಅಲ್ಹಮ್ದುಲಿಲ್ಲ ಸ್ವಲ್ಪ ಓಕೆ. ಈ ಥರ ಫ್ರೈ ಆಗಿದೆ, ಇದು ಒಳ್ಳೆ ತುಂಬ ಟೇಸ್ಟ್ ಇರುತ್ತೆ ಗೈಸ್. ಹಾಗೆ ನನ್ನ ಶನ್ಜನ್ಗೆ ಓ ಸ್ವಲ್ಪ ಎನರ್ಜಿ ಇರಲಿ ಅಂತೇಳಿ ಸಲ್ಮಾನ್ ಅವರು ಓ ಆರ್ ಎಸ್ ತಂದಿದ್ದರು, ಅದು ಸ್ವಲ್ಪ ಕುಡಿತಾ ಇದ್ದಾಳೆ ಅವಳು. ವಿದೌಟ್ ಕೋಲ್ಡ್, ಓಕೆ, ವಾರ್ಮ್ ಇದು, ಕೋಲ್ಡ್ ಅಲ್ಲ. ಹಾಗೆ ಶಂಜ ಕುಡಿತಾ ಇದ್ದಾಳೆ ಪಾಪ. ಸ್ವಲ್ಪ ಅದು ಜ್ಯೂಸ್ ಜ್ಯೂಸ್ ಅಂತ ಕೇಳಿ ಹಠ ಮಾಡ್ತಾ ಇದ್ಲು ಗೈಸ್. ಅಂದ್ರೆ ಜ್ವರ ಬಂದು ಸ್ವಲ್ಪ ಇದು ಬಾಯಾರಿಕೆ ಜಾಸ್ತಿ ಆಗುತ್ತಲ್ಲ, ಸೊ ಹಾಗಾಗಿ ತಂದು ಕೊಟ್ಟಿದ್ದು ಅಷ್ಟೇ ಇವತ್ತಿನ ವಿಷಯ.
ಹಾಗೆ ನೀವು ನೋಡಿದ್ರಲ್ಲ ಗೈಸ್, ತುಂಬಾನೇ ಖುಷಿ ಆಯಿತು. ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾನು ಅಮ್ಮ ಎಲ್ಲ ಬಂದಿದ್ದಲ್ಲ ಆ ದಿವಸ. ಸೊ ನಾನೇನು ಮಾಡಿದೆ, ಚಿಕನ್ ಕರಿ ಮಾಡಿ ಚಪಾತಿ ಎಲ್ಲ ಮಾಡಲಿಕ್ಕೆಲ್ಲ ರೆಡಿ ಮಾಡಿದ್ದೆ. ಚಪಾತಿಗೆ ಹಿಟ್ಟು ಮಿಕ್ಸ್ ಮಾಡುವಾಗ ನನಗೆ ಸಲ್ಮಾನ್ ಅವರು ಬಂದರು. ಅವರು ಆ್ಯಕ್ಚುಲಿ ಅವರು ಮನೆಯಲ್ಲೆಲ್ಲ ಇದ್ರೆ ನಾರ್ಮಲ್ ಆಗಿ ಫ್ರೆಶ್ ಎಲ್ಲ ಆದಮೇಲೆ ಶಾರ್ಟ್ಸ್ ಮತ್ತು ಟೀ ಶರ್ಟ್ ಆ ಥರ ಹಾಕೋದು. ಆ ದಿವಸ ಶಾರ್ಟ್ಸ್ ಹಾಕಿ ಒಂದು ನೈಟ್ ಪ್ಯಾಂಟ್ ಎಲ್ಲ ಹಾಕಿದ್ದು. ನಾನು ಅದಕ್ಕೆ ಬಂದರು, ನಾ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೆ, ಬಂದರು. ಬಂದು ನಾನು ಕೇಳಿದೆ ಗೈಸ್, ಎಲ್ಲಿಗೆ ಹೋಗ್ಲಿಕ್ಕೆ ನೀವು ಪ್ಯಾಂಟ್ ಹಾಕಿದ್ದು ಅಂತ ಹೇಳಿ. ಅವರು ನನಗೆ ಸ್ವಲ್ಪ ಬಾಡಿಗೆ ಹೋಗ್ಲಿಕ್ಕೆ ಉಂಟು ಅಂತ ಹೇಳಿದ್ರು. ಅದಕ್ಕೆ ನಾನು ಕೇಳಿದೆ ಎಲ್ಲಿಗೆ ಕೇಳಿದೆ. ಅವ್ರದ್ದೊಂದು ಫ್ರೆಂಡ್ ಹೆಸರು ಹೇಳಿದರು. ಓಕೆ ಅಂತ ಹೇಳಿದೆ. ಮತ್ತೆ ನೀನು ಅವರಿಗೆ ಮತ್ತೆ ಒಂದು ಮೆಸೇಜ್ ಬಂತು ವಾಟ್ಸಪ್ ಹೋಗಿ ನೋಡಿ ನೋಡಿದಾಗ ಅಲ್ಲಿ ನಮ್ಮ ನನ್ನ ಬ್ರದರ್ ಇನ್ ಲಾದು ಮಕ್ಕಳು ಮಕ್ ಮಕ್ಕಳು ಮಲ್ತಾರೆ ಅಂತ ಹೇಳಿ ಬೇಗನೆ ಕಟ್ ಮಾಡಲಿಕ್ಕಲ್ಲ. ಸೊ ಅದಕ್ಕೋಸ್ಕರ ಎಂತ ಮಾಡಿದ್ದು, ನನಗೆ ಸಲ್ಮಾನ್ ಬಂದರು, ಬಂದು ನೀನು ಬಾ, ನೀನು ಹೋಗು ಹೋಗು ಒಟ್ಟಿಗೆ ಹೋಗು ಅಂದರೆ ಅದಕ್ಕೂ ಮುಂಚೆ ಸಲ್ಮಾನ್ ಅವ್ರದ್ದು ಫ್ರೆಂಡ್ ಮನೆ ಗೆಸ್ಟ್ ಎಲ್ಲ ಬರೋದು, ಟಿಕ್ಕ ಪಾರ್ಟಿ ಎಲ್ಲ ಮಾಡ್ತೀರಂತೆಲ್ಲ ಹೇಳಿದರು. ನಾನು ಎನಿಸಿದೆ ಅಲ್ಲಿ ಕರ್ಕೊಂಡು ಹೋಗುದಿರ್ಬೇಕು ಅಂತೇಳಿ. ಅದಕ್ಕೆ ಬೇಗ ಬೇಗ ನಾನು ಆ ಹಿಟ್ಟೆಲ್ಲ ರಪ್ಪ ಇದು ಮಾಡಿ ಅಲ್ಲೇ ಇಟ್ಟು ರಪ್ಪ ಫ್ರೆಶ್ ಆಗ್ಲಿಕ್ಕೆಲ್ಲ ಹೋದೆ. ಹೋಗಿ ಎಲ್ಲ ಬಂದ ಮೇಲೆ ನನ್ನನ್ನು ಒಟ್ಟಿಗೆ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬಾ ಸ್ವಲ್ಪ ಆಚೆ ಹೋಗಿ ಬರುವ ಅಂತ ಹೇಳಿ. ನನಗೆ ಮತ್ತೆ ಸ್ವಲ್ಪ ಸ್ವಲ್ಪ ಡೌಟ್ ಆಯಿತು, ಎಂತಾದ್ರೂ ಇರ್ಬೋದು ಇರ್ಬೋದು ಅಂತೇಳಿ. ಮತ್ತೆ ಆಚೆ ಹೋಗ್ತೀನಿ, ಎಲ್ಲ ಮನೆ ಲೈಟೆಲ್ಲ ಆಫ್ ಮಾಡಿದ್ರು. ಬಾಗಿಲು ತೆಗೆದು ಒಳಗೆ ಹೋಗ್ಲಿಕ್ಕೆ ಕೂಡ ನನಗೆ ಭಯ ಆಯಿತು, ಎಂತ ಇರ್ಬೋದು ಎಂತ ಇರ್ಬೋದು ಅಂತ ಹೇಳಿ. ಈಗ ಬಾಗಿಲು ತೆಗಿತ ತೆಗಿತಾ ನನ್ನ ಬ್ರದರ್ ಇನ್ ಲಾದು ಮಗ ಅವನು ಏನೋ ಅದು ಏನೋ ಇದು ಏನೋ ಒಂದು ಅದೆಲ್ಲ ನೋಡಿದ್ರಲ್ಲ. ಸೊ ಆ ಥರ ಎಲ್ಲ ಮಾಡಿದಾಗ ತುಂಬಾನೇ ಖುಷಿ ಆಯಿತು, ಖುಷಿ ಖುಷಿ ಆಯಿತು ತುಂಬಾನೇ. ಸೊ ನನಗೆ ಏನಾದರೂ ವಿಡಿಯೋ ಮಾಡುವಾಗ ನನಗೆ ಏನು ಏನಾದರೂ ಹೇಳಲಿಕ್ಕೆ ಇರುವಾಗ ಹೇಳಲಿಕ್ಕೆ ಬರುವುದಿಲ್ಲ. ಅಲ್ಲದ ಟೈಮಲ್ಲಿ ಎಲ್ಲ ಕೂಡ ನಾರ್ಮಲ್ ಆಗಿ ಮಾತಾಡ್ತೇನೆ, ವಿಡಿಯೋ ಮಾಡುವಾಗ ಸ್ವಲ್ಪ ಆ ಥರ ಆಗುತ್ತೆ. ಇನ್ಶಾಲ್ಲ ಎಲ್ಲವೂ ಕರೆಕ್ಟ್ ಆಗುತ್ತೆ ಹೋಗ್ತಾ ಹೋಗ್ತಾ ಇನ್ಶಾಲ್ಲ. ಮತ್ತೆ ಗೈಸ್ ತುಂಬಾ ಖುಷಿ ಆಯಿತು. Thank you so much Abhijan, ತುಂಬಾ ಖುಷಿ ಆಯಿತು. ಮತ್ತು ನನ್ನ ಸಿಸ್ಟರ್ ಇನ್ ಲಾಗು ಕೂಡ thank you so much. ಹಾಗೆಯೇ ಗೈಸ್ ಅಂದರೆ ಡೆಕೋರೇಷನ್ ಸ್ವಲ್ಪ ಮಾಡಿದ್ರಲ್ಲ, ಸಲ್ಮಾನ್ ಅವ್ರು ತಂದು ಕೊಟ್ಟದಲ್ಲ ಚೆನ್ನ ಚೆನ್ನಾಗಿ ಮಾಡಿ ಎಲ್ಲ, ಅದೆಲ್ಲ ಬೆಸ್ಟ್ ಮಾಡೋದ್ರಲ್ಲಿ. ಹಾಗೆ ಗೈಸ್ ತುಂಬಾ ಖುಷಿ ಆಯಿತು. ನನ್ನ ಶಂಜ ಅಲ್ಲಿ ಕೆಲಸ ಮಾಡ್ತಿದ್ದಾಳೆ. ಹಾಗೆ ನನಗೆ ಇವಾಗ ಉಂಟಲ್ಲ, ನಮ್ಮ ನಮ್ಮ ಮನೇಲಿ ಗೊತ್ತುಂಟಲ್ಲ, ಎರಡು ಮದುವೆ ಉಂಟು ಈ ಜನವರಿ ತಿಂಗಳಲ್ಲಿ. ಸೊ ಹಾಗಾಗಿ ನನ್ನ ನೇಲ್ಸ್ಗೆ ಸಕ್ಕರೆ ಮೈಲಂಜಿ ಮಾಡುವ ಅಂತೇಳಿ ಆಲ್ರೆಡಿ ನಾನು ಅದು ರೆಸಿಪಿ ಶೇರ್ ಮಾಡಿದ್ದೇನೆ, ಬಟ್ ಇವಾಗ ಮಾಡುವಂತೆಲ್ಲ ರೆಡಿ ಮಾಡಿಟ್ಟಿದ್ದೇನೆ ಇನ್ಶಾಲ್ಲ. ಈಗ ಅದು ಮಾಡುವ, ಅದು ಮಾಡುವಾಗ ಸ್ವಲ್ಪ ಸ್ವಲ್ಪ ಇದು ಕ್ಲಿಪ್ ಹಾಕ್ತೇನೆ ಇದರಲ್ಲಿ ನೋಡಿ. ಮತ್ತೆ ಶಂಜಲ್ಲಿ ಸ್ಟಾರ್ಟ್ ಮಾಡಿದ್ದೆಲ್ಲ, ಅದರದ್ದು ಕಿನ್ನ ಉಂಟಲ್ಲ, ಕಿನ್ನ ನಾನು ಅದು ಅದರ ಸಕ್ಕರೆ ಮೆಲ್ಟಲ್ಲಾಗಿ ಅದರದ್ದು ಲಿಕ್ವಿಡ್ ಬೀಳ್ತದಲ್ಲ, ಸೊ ಆ ಕಿನ್ನ ಈಗ ಅವಳು ಸೌಂಡ್ ಮಾಡ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಹೊತ್ತೆಲ್ಲ ತೆಗೆದು ಬಿಸಾಡ್ಬೋದು ಅವಳು ಆಚೆ ಕಿಟಕಿಯಿಂದ. ಆಚೆ ಕಿಟಕಿ ಹತ್ರನೇ ಕೂತ್ಕೊಂಡಿದ್ದಾಳೆ ಗೈಸ್ ನನ್ನ ಶಂಜ. ನನ್ನ ಶಂಜ ಅಂದ್ರೆ ನನಗೆ ತುಂಬಾನೇ ಟೆನ್ಷನ್. ಅಂದ್ರೆ ನನ್ನ ಶಂಜ ಸ್ವಲ್ಪ ಒಳ್ಳೇದಾಗಿದ್ಲು,
ತುಂಬಾನೇ ಬೇಜಾರಾಯಿತು ಗಾಯ್ಸ್. ಮೂರು ದಿವಸದಲ್ಲಿ ನನ್ನ ಮಗು ವಾಪಸ್ ವಾಪಸ್ ಬಸಳೆ ಥರ ನಗೆ ಆಡ್ತಾ ಇದ್ದಾಳೆ ಕೆಳಗಾಕಿ. ವಾಪಸ್ ಬಸಳೆ ಥರನೇ ಅದು ಸ್ವಲ್ಪ ಒಳ್ಳೆ ಆಗಿದ್ಲು, ಒಂಚೂರು ನೋಡುವಷ್ಟಾದ್ರೂ ಆಗಿದ್ಲು, ಜಾಸ್ತಿ ದಪ್ಪ ಅಂತಲ್ಲ, ಒಂದು ನಾರ್ಮಲ್ ಆಗಿದ್ಲು. ಬಟ್ ಈಗ ಫುಲ್ ವೀಕ್ ಆಗಿದ್ದಾಳೆ. ಬಾಬು ಎರಿಯೋ ತೀರ ಬಾಪ ಅಮ್ಮಿಪ್ಪ ಮೊಯ್ಲಂಜಾಕುರ್ ರಾಣಿ ಅವಡು ಬೇಲಿ ಬಾಪ ಅಮ್ಮಿಪ್ಪ ಮೊಯ್ಲಂಜಾಕುರಿ ಸೌಂಡ್ ಹಾಕೊಂಡವ. ಹ್ಞೂ ಹಾಗೆ ಗೈಸು ಅವ ಹೋದ್ಲು ನೋಡಿ. ಹಾಗೆ ಗೈಸ್ ತುಂಬ ವೀಕ್ ಅಂದರೆ ತ್ರೀ ಡೇಸಲ್ಲಿ ಅಲ್ಲಿ ಮಲಗಿಸಿದ್ರೆ ಅಲ್ಲೇ ಬೀಳುದು, ಇಲ್ಲಿ ಮಲಗಿಸಿದ್ರೆ ಇಲ್ಲಿ, ಆ ಥರ ಇದ್ಲು. ನನಗೆ ನಿಜ ಟೆನ್ಷನ್ ಆಗಿ ಲಾಸ್ಟ್ ನನ್ನ ಅಮ್ಮ ವೀಡಿಯೋ ಕಾಲಲ್ಲಿ ಅವಳನ್ನು ನೋಡಿ ಅದೇ ದಿವಸ ಈವ್ನಿಂಗ್ ಟೈಮ್ ನನ್ನ ಅಮ್ಮ ಇಲ್ಲಿ ಬಂದಿದ್ದಾರೆ. ಅಮ್ಮ ಬಂದಿದ್ರಿಂದ ಅವಳು ಎದ್ದು ನಿಂತಿದ್ದಾಳೆ. ಗಡಿ ಗಡಿ ನನ್ನಮ್ಮ ಗಲ್ಗಿ ಗಲ್ಗಿಗೆ ಅವಳಿಗೆ ಹಾಲು ಬಿಸಿ ಮಾಡಿ ಕೊಟ್ಟು ಮತ್ತೆ ಸ್ವಲ್ಪ ಹೊಟ್ಟೆಗೆಲ್ಲ ಸರಿ ಕೊಟ್ಟು ಉಂಟಲ್ಲ, ಅವಳಿಗೆ ಸರಿ ಆದ್ಲು. ಅದೇ ನಾನು ಅವಳನ್ನು ಕೂತಿ ಹಿಡ್ಕೊಂಡು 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 ಅಳ್ಬೇಕಿತ್ತೇನೋ, ಅಷ್ಟು ಹಾಗೆ ಆಗಿದ್ಲು. ಒಬ್ಬ ನಂಗೆ ತುಂಬ ಟೆನ್ಷನ್ ಆಗಿತ್ತು. ಮಕ್ಕಳಿಗೆ ಯಾವ ಯಾವ ಮಕ್ಕಳಿಗೂ ಕೂಡ ಹುಷಾರಿಲ್ಲದ ಆಗಬಾರ್ದು ಗೈಸ್. ಆದರೆ ಅದರಷ್ಟು ದೊಡ್ಡ ಒಂದು ಪೇಯ್ನ್ ಯಾವುದೂ ಇಲ್ಲ. ಯಾಕಂತ ಹೇಳಿದ್ರೆ ಉಂಟಲ್ಲ, ಮಕ್ಕಳಿಗೆ ಅವರಿಗೆ ತಡ್ಕೊಳ್ಲಿಕ್ಕೆ ಆಗ್ತದ? ದೊಡ್ಡವರಿಗೆ ಆದರೆ ಓಕೆ, ದೊಡ್ಡವರಿಗೆ ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಆದ್ರೂ ಉಂಟಾ. ಸಣ್ಣ ಸಣ್ಣ ಹಸುಗೂಸುಗಳಿಗೆಲ್ಲ ಹೇಗೆ ಅದು ತುಂಬ ಟೆನ್ಷನ್ ಆಗುತ್ತೆ. ಸೊ ಈಗ ಅಲ್ಹಮ್ದುಲಿಲ್ಲ ಮಾಶಾಲ್ಲ, ಅವಳು ಈಗ ನಿನ್ನೆ ನಿನ್ನೆಯಿಂದ ಸ್ವಲ್ಪ ಆ್ಯಕ್ಟಿವ್ ಇದ್ದಾಳೆ ಮಾಶಾಲ್ಲ ಅಲ್ಹಮ್ದುಲಿಲ್ಲ. ಹಾಗೆಯೇ ಅವಳು ಖುಷಿ ಖುಷಿಯಿಂದ ಆ್ಯಕ್ಟಿವ್ ಇರಲಿ, ಆರೋಗ್ಯವಾಗಿರಲಿ, ಎಲ್ಲ ಮಕ್ಕಳು ಕೂಡ ಆರೋಗ್ಯದಿಂದ ಇರಲಿ ಅಂತ ಹೇಳ್ ಹೇಳ್ತೇನೆ ಅಷ್ಟೇ. ತುಂಬ ಟೆನ್ಷನ್ ಆಗುತ್ತೆ ಗೈಸ್ ಮಕ್ಕಳಿಗೇನಾದರೆ. ಹಾಗೆ ಇವಾಗ ಅಲ್ಹಮ್ದುಲಿಲ್ಲ ಸರಿ ಹುಷಾರಿದ್ದಾಳೆ ಅವಳು. ಏನೋ ಗೊತ್ತಿಲ್ಲ, ಸಡನ್ಲಿ ಆಗಿ ಅವಳಿಗೆ ಆಟ ಆಡ್ತಾ ಇದ್ದಾಗೇನೆ ಬಂದು ಮಲಗಿದ್ಲು ಸ್ವಲ್ಪ ಹೊತ್ತಲ್ಲಿನೇ, ಮತ್ತೆ ನೋಡ್ತೇನೆ ಫುಲ್ ಬಿಸಿ ಬಿಸಿ ಮೈಯೆಲ್ಲ, ತುಂಬ ಟೆನ್ಷನ್ ಆಗುತ್ತೆ ಓ ಆ ಥರ ಆದರೆ ಒಂದು ಸಡನ್ಲಿ ಸಡನ್ಲಿ ಅಷ್ಟೇ. ಮತ್ತೆ ಜಾಸ್ತಿ ಏನು ನಾನು ಇದು ಮಾಡೋದಿಲ್ಲ ಅದು, ಬಟ್ ಟೆನ್ಷನ್ ಮಕ್ಕಳಿಗೆ ಹುಷಾರಿಲ್ಲದಾದ್ರೆ ಇದಾಗುತ್ತೆ. ಮತ್ತೆ ಅದೇ ಮತ್ತೆ ನಾನು ಇದು ಮಾಡೋದಿಲ್ಲ ಅಂದರೆ ಭಯಪಟ್ಟು ಮಕ್ಕಳ ಮುಂದೆ ಏನು ಡೌನ್ ಆಗೋದಿಲ್ಲ, ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿ ಇರ್ತೇನೆ. ಆದರೂ ಕೂಡ ಮಗು ಆ ಥರ ಮಾಡುವಾಗ ಸ್ವಲ್ಪ ತುಂಬ ಟೆನ್ಷನ್ ಆಯಿತು. ಮೊದಲೇ ವೀಕ್ ಅಲ್ಲ ಅವಳು, ಅವಳು ಗಟ್ಟಿ ಸ್ಟ್ರಾಂಗ್ ಎಲ್ಲ ಇದ್ದಾಳೆ, ತಿನ್ ತಿಂತಾಳೆ ಎಲ್ಲ ತಿನ್ ಮಾಡ್ತಾಳೆ ಮಾಶಾಲ್ಲ ಅಲ್ಹಮ್ದುಲಿಲ್ಲ. ತಿಂತಾಳೆ ಅಂದರೆ ಅದೇ ನಾನು ಸ್ವಲ್ಪ ಫೋರ್ಸ್ಫುಲ್ಲಿ ಮಾಡಿದ್ರೆ ಅದು ಕೊಟ್ಟರೆ ತಿಂತಾಳೆ. ಆದರೆ ಅವಳ ಒಂದು ಏನು ವೆಯ್ಟ್ ಗೇನ್ ಆಗ್ತಾ ಇಲ್ಲ. ಡಾಕ್ಟರ್ ಹತ್ರ ತೋರಿಸಿದರೆ ಓಕೆ, ದಪ್ಪ ಯಾಕೆ, ಮಗು ಆರೋಗ್ಯವಾಗಿದೆ ಅಲ್ಲ ಸಾಕು, ಹೆಲ್ತಿ ಇದ್ದರೆ ಸಾಕು ಅಂತ ಹೇಳ್ತಾರೆ. ಸೊ ಅಷ್ಟೇ. ಹಾಗಿರುವಾಗ ನನಗೆ ಕೂಡ ಜಾಸ್ತಿ, ಮತ್ತು ನನಗೆ ಕೂಡ ಮಗು ದಪ್ಪ ಬೇಕಂತಿಲ್ಲ, ನನಗೆ ಆರೋಗ್ಯವಾಗಿದ್ದರೆ ಸಾಕು ಅಂತೇಳಿ ಅಲ್ಹಮ್ದುಲಿಲ್ಲ. ಬಟ್ ಮೊನ್ನೆ ಮೂರು ದಿವಸದಲ್ಲಿ ಅಂತೂ ತುಂಬ ಟೆನ್ಷನ್ ಆಯಿತು. ಅದು ಇವಾಗ ಸ್ವಲ್ಪ ಮತ್ತೆ ವೀಕ್ ಆಗಿದ್ದಾಳೆ. ಇನ್ನು ಈ ಫಂಕ್ಷನ್ಗಳ ಟೈಮಲ್ಲ ಇನ್ನು ಮತ್ತೆ ವಾಪಸ್ ಎಂತೆಲ್ಲ ಗೊತ್ತಿಲ್ಲ. ಮಗುವನ್ನು ಸ್ವಲ್ಪ ಜಾಸ್ತಿ ಕೇರ್ಫುಲ್ಲಾಗಿ ಇಟ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅವಳು ಜ್ಯೂಸು ಗೀಸು ಅದೆಲ್ಲ ಕುಡಿದ್ರೆ ತುಂಬ ಟೆನ್ಷನ್ ಆಗುತ್ತೆ ಮತ್ತು ವಾಪಸ್ ಸ್ಟಾರ್ಟ್ ಆದರೆ. ಮತ್ತು ಇನ್ನು ಅವಳಿಗೆ ಡ್ರೆಸ್ ಗೈಸ್, ಇನ್ನು ಅವಳ ಡ್ರೆಸ್ ತುಂಬಾ ಟೆನ್ಷನ್ ಆಗುತ್ತೆ. ಅವಳಿಗೆ ಪ್ಯಾಂಟ್ ಟಾಪ್ ಆ ಥರದ್ದು ತೆಗಿಬೇಕಷ್ಟೇ, ಮತ್ತು ಬೇರೆ ಟೈಪಲ್ಲಿ ತೆಗೆದವಳಿಗೆ ಸೂಟು ಕೂಡ ಆಗೋದಿಲ್ಲ. ಯಾಕಂತ ಹೇಳಿದರೆ ಅವಳು ಅಷ್ಟು ವೀಕ್ ಇದ್ದಾಳೆ. ಓಕೆ ಮಾಶಾಲ್ಲ ಅಲ್ಹಮ್ದುಲಿಲ್ಲ. ಹಾಗೆ ಗೈಸ್ ಇವತ್ತಿನ ನನ್ನ ಒಂದು ಈ ವ್ಲಾಗ್ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆ ಜನಕ್ಕೆ ಶೇರ್ ಮಾಡಿ. ಮಿಡ್ಲಲ್ಲಿ.